ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Good morning ಎಲ್ರಿಗೂ ಕೂಡ. ಇವತ್ತಿನ ವ್ಲಾಗಲ್ಲಿ ನನ್ನ ಕಂಪ್ಲೀಟ್ ಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ. ಯಾಕಂತ ಅಂದರೆ ಕಾಲಭೈರವ ದೇವಸ್ಥಾನದ ಪೂಜೆ ಇತ್ತು. ಸೆವೆನ್ ಡೇಸ್ ಒಂದೊಂದು ಫ್ಯಾಮಿಲಿಯವರು ಪೂಜೆ ಮಾಡ್ಕೊತ ಬರ್ತೀವಿ. ಸೊ ಹಾಗಾಗಿ ಈ ವಾರ ನಮ್ಮ ಪೂಜೆ ಬಂದಿತ್ತು. ಅದಕ್ಕೆ ನಾನಿವತ್ತು ಸ್ವಲ್ಪ ಬೇಗ ಎದ್ದಿದ್ದೆ. ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ಚಪಾತಿ ಮಾಡ್ಕೊಂಡಿದ್ದೆ. ಚಪಾತಿಗೆ ಅವರೆಕಾಳು ಹಾಗೆಯೇ ಹಸಿರು ಬಟಾಣಿ ಹಾಕಿ ಪಲ್ಯ ಮಾಡ್ಕೊಂಡಿದ್ದೆ. ಉದುರುಗಾಳು ಪಲ್ಯ ಚಪಾತಿಗೆ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ನಾನು ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಳು ಪಲ್ಯನ ಮಾಡ್ಕೊಂಡಿದ್ದೀನಿ. ಒಂದು ಪಾರ್ಸಲ್ ಬರೋದಿತ್ತು, ಹಾಗಾಗಿ ಒಂದು ಪಾರ್ಸಲ್ನ ರಿಸೀವ್ ಮಾಡಿಕೊಂಡೆ. ಇದನ್ನು ಎತ್ಕೊಂಡು ಹೋಗೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ವೇಟ್ ಇತ್ತು. ನಮ್ಮ ಮನೇಲಿ ಕೇರಮ್ ಬೋರ್ಡ್ ಇರಲಿಲ್ಲ, ಹಾಗಾಗಿ ನಮ್ಮ ಮನೆಯವರು ಕೇರಮ್ ಬೋರ್ಡನ್ನು ಆರ್ಡ್ರ್ ಮಾಡಿದರು ಆನ್ಲೈನಲ್ಲಿ. ಇವತ್ತು ಪಾರ್ಸಲ್ ಬಂತು, ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀವಿ. ಎರಡು ಥರ ಪೌನ್ ಬಂದಿದೆ. ತರ್ಟಿ ಟು ಇಂಟು ತರ್ಟಿ ಟು ಇಂಚಸ್ನ ಬೋರ್ಡ್ ಇದು. ಏಯ್ಟ್ ಹಂಡ್ರೆಡ್ ರುಪೀಸ್ ಆಯಿತು. ಇದನ್ನು ಇವತ್ತು ತರಿಸ್ಕೊಂಡು ಅನ್ಬಾಕ್ಸಿಂಗ್ ಮಾಡಿದ್ವಿ. ಹಾಗೆಯೇ ಆರ್ಯನಿಗೆ ಸ್ಕೂಲಿಗೆ ನಾನೇ ಬಿಟ್ಟು ಬರಬೇಕಿತ್ತು. ಸೊ ಹಾಗಾಗಿ ಆರ್ಯನಿಗೂ ಕೂಡ ರೆಡಿ ಮಾಡಿಕೊಂಡು ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಹೋದೆ. ಮಗನಿಗೆ ಶಾಲೆಗೆ ಕಳಿಸಿ ಭೈರಪ್ಪನ ಪೂಜೆ ಮಾಡೋಣ ಅಂತೇಳಿ ದೇವಸ್ಥಾನಕ್ಕೆ ಬರ್ತಾ ಇದ್ದೆ. ಇಲ್ಲಿ ಲಿಟ್ಲ್ ಫ್ಲವರ್ ಸ್ಕೂಲ್ ಇದೆಯಲ್ಲ, ಪ್ರೇಯರ್ ನಡೀತಾ ಇತ್ತು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ವೇಟ್ ಮಾಡಬೇಕಾಯಿತು. ಮಕ್ಕಳೆಲ್ಲ ಹೋದ್ಮೇಲೆ ಹೋಗಿ ನಾನು ಹೋಗಿ ಪೂಜೆನ ಮುಗಿಸ್ಕೊಂಬಂದೆ. ಭೈರಪ್ಪನ ಪಾದ ಹಾಗೆಯೇ ಕಣ್ಣಿಗೆ ಸ್ವಲ್ಪ ನೀರನ್ನು ಮುಟ್ಟಿಸ್ಬಿಟ್ಟು ನೆಕ್ಸ್ಟು ಪಾದನೆಲ್ಲ ತೊಳೆದಂಗೆ ಮಾಡಿ ಪೂಜೆನ ಮುಗಿಸ್ಕೊಂಡೆ. ದೀಪ ಹಚ್ಚಿ ಉದ್ದಿನ ಕಡ್ಡಿನ ಕೂಡ ಬೆಳಗಿದೆ. ಎದುರುಗಡೆ ಇದ್ದಿದ್ದ ಚೌವಾಟಪ್ಪಂಗೂ ಕೂಡ ಹೋಗಿ ದೀಪ ಹಾಗೆಯೇ ಉದ್ದಿನ ಕಡ್ಡಿನ ಬೆಳಕು ಬಂದೆ. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ನೆಕ್ಸ್ಟ್ ಗೇಟ್ನೆಲ್ಲ ಕ್ಲೋಸ್ ಮಾಡಿಕೊಂಡು ಮನೆಗೆ ಬಂದೆ. ಮಧ್ಯಾಹ್ನದ ಅಡುಗೆಗೆ ನಾನಿವತ್ತು ತೊಗರಿಬೇಳೆ ತೊಗೆ ಮಾಡಿಕೊಂಡೆ. ಹಾಗೆ ಅದ್ರ ಜೊತೆಗೆ ಕೋಸ್ಗಡ್ಡೆ ಪಲ್ಯ ಮಾಡಿಕೊಂಡೆ. ಮಧ್ಯಾಹ್ನಕ್ಕೇನು ರೊಟ್ಟಿ ಮಾಡೋಕ್ಕೆ ಹೋಗಲಿಲ್ಲ, ರೊಟ್ಟಿ ಇತ್ತು, ಅದನ್ನೇ ಊಟಕ್ಕೆ ನಾವು ತೊಗೊಂಡ್ವಿ. ಕೋಸ್ಗಡ್ಡೆ ಪಲ್ಯಕ್ಕೆ ತೊಗರಿಬೇಳೆ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಮೊಟ್ಟೆ ಒಡೆದು ಹಾಕಿದರೂ ಕೂಡ ಚೆನ್ನಾಗಿರುತ್ತೆ. ನಾನು ಮೊಟ್ಟೆ ಏನು ಒಡೆದು ಹಾಕಿಲ್ಲ, ತೊಗರಿಬೇಳೆ ನೆನೆ ಇಟ್ಟು ಪಲ್ಯ ಮಾಡಿಕೊಂಡೆ, ಚೆನ್ನಾಗಾಯಿತು. ಅದ್ರ ಜೊತೆಗೆ ಅಡುಗೆನೂ ಕೂಡ ಫಿನಿಶಿಂಗ್ ಆಗ್ತಾ ಬಂತು. ಬೇಳೆ ಕುದಿಸಿದ ಕುಕ್ಕರಲ್ಲೇ ಅನ್ನಕ್ಕೂ ಇಟ್ಕೊಂಡೆ. ಅನ್ನ ಒಂದಾದರೆ ಅಡುಗೆ ಆದಂಗೆ ಅಲ್ವಾ. ಹಾಗೆಯೇ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಳ್ಳೋಣ ಅಂಥೇಳಿ ಬಂದೆ. ನಮ್ಮನೆ ಪಕ್ಕದಲ್ಲೇ ಹೊಲ ಇದೆ. ಅಲ್ಲಿ ಒಬ್ಬರು ಅಜ್ಜಾರು ಎರಡು ಎತ್ತನ್ನ ಕರ್ಕೊಂಡು ನೇಗಿಲು ಹಿಡ್ಕೊಂಡು ಉಳುಮೆ ಮಾಡ್ತಾಯಿದ್ರು. ಈಗಿನ ಮಕ್ಕಳಿಗೆ ನೇಗಿಲು ಅಂದರೆ ಗೊತ್ತಿಲ್ಲ, ಉಳುಮೆ ಮಾಡೋದಂದರೆ ಏನಂತ ಗೊತ್ತಿಲ್ಲ. ಹಾಗಂತೇಳಿ ನಾವು ರೈತರ ಮಕ್ಕಳೇ ಏನಲ್ಲ, ಆದರೆ ನಾವು ನೋಡಿದ್ದೀವಿ, ಹುಟ್ಟಿದಾಗಿಂದ ಬೆಳೆದಾಗಿಂದ ಕೂಡ ನೋಡಿದ್ದೀವಿ. ನಿನ್ನೆ ಕೂಡ ಅಜ್ಜ ಉಳುಮೆ ಮಾಡಿಬಿಟ್ಟು ನೇಗಿಲನ್ನ ಇಲ್ಲೇ ಬಿಟ್ಟು ಹೋಗಿದ್ರು. ಆರ್ಯನ್ ಶಾಲೆಯಿಂದ ಬಂದಾಗ ತೋರಿಸಿದ್ದೆ ಅವನಿಗೆ, ಇದನ್ನು ನೇಗಿಲು ಅಂತೇಳಿ ಕರೀತಾರೆ ಅಂತೇಳಿ. ಏನು ಮಾಡ್ತಾರೆ ಇದರಿಂದ ಅಂತ ನಾನು ಹೇಳಿದೆ. ಈ ಥರ ಭೂಮಿನ ಉಳುಮೆ ಮಾಡೋಕ್ಕೆ ಈ ನೇಗಿಲು ಸಹಾಯ ಮಾಡುತ್ತೆ. ಈಗೆಲ್ಲ ಟ್ರ್ಯಾಕ್ಟರ್ಗಳು ಬಂದುಬಿಟ್ಟಿದೆ, ನೇಗಿಲಿನ ಕೆಲಸವನ್ನು ಟ್ರ್ಯಾಕ್ಟರ್ಗಳೇ ಮಾಡ್ತಾಯಿವೆ. ಇವರು ಕೆಲಸ ಮಾಡೋದು ನೋಡಿ ನನಗೆ ನಮ್ಮ ಕನ್ನಡ ಪಾಠ ಇತ್ತು ಒಂದು, ನೇಗಿಲ ಯೋಗಿ ಅಂಥೇಳಿ, ಅದು ನೆನಪಾಯಿತು. ಆ ಹಾಡನ್ನು ಮನಸ್ಸಲ್ಲೇ ಹೇಳ್ಕೊತ ಒಂದಿಷ್ಟು ಗಾರ್ಡನಲ್ಲಿ ಚೆಂಡು ಹೂ ಕೂಡ ಆಗಿತ್ತು. ಹಾಗೆಯೇ ಒಂದು ಟೊಮೆಟೊ ಸಸಿ ಆಗ್ತಾ ಇದೆ. ನಾವು ನೆಲದಲ್ಲಿ ಗಿಡಗಳನ್ನ ಹಾಕಿ ಬೆಳೆಸೋದಕ್ಕೂ ಈ ಥರ ಪಾಟಲ್ಲಿ ಹಾಕಿ ಬೆಳೆಸೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ.
ಬೇರುಗಳು ಅಗಲವಾಗಿ ಬೆಳೆಯೋಕ್ಕೆ ಆಗೋದಿಲ್ಲ, ಈ ಥರ ಪಾಟಲ್ಲೇ ಬೆಳಿಬೇಕಾಗತ್ತೆ. ಒಂದೆರಡು ಗುಲಾಬಿ ಮೊಗ್ಗು ಕೂಡ ಹಾಕ್ತಾಯಿದೆ. ಸಂಜೆ ಆರ್ಯನ್ ಸ್ಕೂಲಿಂದ ಬಂದ ತಕ್ಷಣ ಅವನಿಗೆ ಕುಡಿಲಿಕ್ಕೆ ಹಾಲು ಕೊಟ್ಬಿಟ್ಟು ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಎಫ್ ಎ ಫೋರ್ ಎಕ್ಸಾಮ್ ಇದೆ ಅಂತ ಹೇಳಿದರು ಅವ್ರ ಮಿಸ್ಸು, ಸೊ ಹಾಗಾಗಿ ಕನ್ನಡ ಹಾಗೆ ಇಂಗ್ಲೀಷ್ನ ರಿವಿಷನ್ ಮಾಡಿಸ್ತಾ ಇದ್ದೀನಿ. ಅಕ್ಷರಗಳನ್ನು ಬರೆದ್ರೆ ಮುತ್ತು ಜೋಡಿಸ್ದಂಗಿರಬೇಕು ಅಂಥೇಳಿ ನಮ್ಮ high school teacher Sulochana miss ಹೇಳ್ತಾಯಿದ್ರು. ಅದೇ ಮಾತನ್ನೇ ನಾನು ಪದೇ ಪದೇ ನನ್ನ ಮಗನಿಗೆ ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ. ಬರೆದ್ರೆ ಮುತ್ತುಗಳ ಜೋಡಿಸಿದ್ರೇನೋ ಅನ್ನೋ ಹಾಗೆ ಕಾಣಬೇಕು. ಸೊ ಹಾಗಾಗಿ ಅಕ್ಷರಗಳನ್ನ ಮುತ್ತು ಜೋಡಿಸ್ದಂಗೆ ಬರಿ ಅಂತ ಹೇಳ್ತಾ ಇರ್ತೀನಿ. ಅವನಿಗೂ ಕೂಡ ಅದು ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಬಂದು ಬಂದು ಕೇಳ್ತಾ ಇರ್ತಾನೆ, ಅಮ್ಮ ಅಕ್ಷರ ಮುತ್ತು ಜೋಡಿಸ್ದಂಗಿದೆಯಾ, ಹ್ಯಾಂಡ್ ರೈಟಿಂಗ್ ನೀಟ್ಲಿ ಆಗಿದೆಯಾ ಅಂತ ಕೇಳ್ತಾ ಇರ್ತಾನೆ. ಮನಸ್ಸೊಳಗೆ ಎಷ್ಟೇ ಪ್ರೆಷರ್ ಇದ್ದರೂ ಕೂಡ ಈ ಥರ ಹೊಲ ಗದ್ದೆಗಳನ್ನ, ನೇಚರ್ನ ನೋಡ್ತಾ ಇದ್ದರೆ ಎಲ್ಲ ನೋವುಗಳನ್ನೂ ಕೂಡ ನಾವು ಆರಾಮಾಗಿ ಮರಿಬೋದು. ಈ ಮಾತನ್ನು ಹೇಳಬೇಕನ್ನಿಸ್ತು, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ರಾತ್ರಿ ಗೋಬಿ ಮಂಚೂರಿ ಹಾಗೆ ಪಾನಿಪುರಿನ ತಂದಿದ್ದರು. ನಾನು ನನ್ನ ಮಗ ಇಬ್ಬರು ಕೂಡ ಶೇರ್ ಮಾಡಿಕೊಂಡು ತಿಂದ್ವಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.